Please subscribe to our channel and do not forget to press the bell icon. দেশ দেশালে মায়ালে মধ্যে বন্ধ দেব ಇವತ್ತು ನೋಡಿ ನಿಜವಾಗ್ಲೂ ಆಶ್ಚರ್ಯ ಆಯ್ತು ಎಲ್ಲ ಮಕ್ಕಳನ್ನು ಈ ರೀತಿಯಾಗೂ ಕಲಿಕೆಯನ್ನು ಮಾಡ್ಬೋದು ಅಂತ ನಾವೆಲ್ಲ ಟ್ರಿಕ್ಸ್ ಅನ್ನು ಯೂಸ್ ಮಾಡ್ತಾ ಇದ್ದೀವಿ ಈಗ ಟ್ರೆಂಡಿಂಗ್ ಅಲ್ಲೂ ಕಲಿಕೆಯನ್ನು ಮಾಡ್ಬೋದು ಅಂತ ಇವ್ರು ತಿಳ್ಸ್ಕೊಟ್ಟಿದ್ದಾರೆ ಅದಕ್ಕೆ ತುಂಬಾ ಖುಷಿ ಆಯ್ತು ಇದನ್ನ ಇಂಪ್ಲಿಮೆಂಟ್ ಮಾಡ್ಕೊಳೋಕು ನಮಗೆ ಒಂದು ಟ್ರಿಕ್ ಸಿಕ್ಕ ನಾನ್ಸರ್ ಥ್ಯಾಂಕ್ ಯು ಥ್ಯಾಂಕ್ಸ್ ಫಾರ್ ದಟ್ ಅಂಡ್ ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು ಇದರಿಂದ ಈ ರೀತಿಯಾಗೂ ಹೊಸ ರೀತಿಯಲ್ಲಿ ಕಲಿತಾರೆ ಅಂತ ನಾನು ಭಾವಿಸ್ತೀನಿ ಮುಂದೆವರ್ದು ಮ್ಯಾಜಿಕ್ನ ಎಷ್ಟೋ ಟ್ರಿಕ್ಸ್ಗಳನ್ನು ತೋರಿಸಿದ್ರು ಮಕ್ಕಳೆಲ್ಲ ತುಂಬ ರೀತಿಯಲ್ಲಿ ಎಷ್ಟೋ ಮೂಢನಂಬಿಕೆಗಳನ್ನು ನಂಬಿರ್ತಾರೆ ಎಲ್ಲ ಮೂಢನಂಬಿಕೆಗಳನ್ನು ನಂಬ ನಂಬಾರ್ದು ಅದರಿಂದ ಏನೋ ಒಂದು ರೀಸನ್ ಇರುತ್ತೆ ಅನ್ನೋಂಥದನ್ನ ತುಂಬ ಈಸಿಯಾಗಿ ತಿಳಿಸ್ಕೊಟ್ರು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಫಾರ್ ದ್ ಎಚ್ ಎನ್ ಗೋವಿಂದಮ್ಮ ಇದು ಒಂದು ಉತ್ತಮವಾದ ಕಾರ್ಯಕ್ರಮ ಯಾಕಂದರೆ ಮಕ್ಕಳಿಗೆ ನಾಲ್ಕು ಗೋಡೆಗಳ ಮಧ್ಯೆ ನಾವು ಪಾಠ ಮುಂದನೆ ಮಾಡೋದಕ್ಕಿಂತ ಮ್ಯೂಸಿಕ್ ನಲ್ಲಿ ಕೂಡ ನಾವು ಸಾಹಿತ್ಯವನ್ನ ಬೆಳೆಸ್ಬೋದು ಸಾಹಿತ್ಯವನ್ನ ನೋಡಿ ಎಷ್ಟು ಆಗಿ ಸಂಕಲ್ಪ ಗೀತೆಯನ್ನು ಆ ಮ್ಯೂಸಿಕ್ ತಕ್ಕಂತೆ ಚೆನ್ನಾಗಿ ಮನನ ಮಾಡಿದರು ಮಕ್ಕಳು ಕೂಡ ಇಂಟ್ರೆಸ್ಟ್ ಇಂದ ಯಾರು ಕೂಡ ಗಲಾಟೆ ಮಾಡದೆ ನಿಶಬ್ ಆಸಕ್ತಿಯಿಂದ ಕಡೆಗೆ ಗಮನ ಕೊಟ್ಟು ಕೇಂದ್ರೀಕರಿಸಿ ಮನನ ಮಾಡಿಕೊಂಡ್ರು ಉತ್ತಮವಾದ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ನಡೆಯಲಿ ಅಂತ ಆಶಿಸುತ್ತ ಧನ್ಯವಾದಗಳು ಮಕ್ಕಳು ಇಷ್ಟೊತ್ತನು ಒಂದ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ದಂಗೆ ಅವ್ರ ಕಾರ್ಯಕ್ರಮವನ್ನು ನೋಡಿದ್ದಾರೆ ಅದರಲ್ಲೂ ಮಗ್ಗಿ ಫಸ್ಟ್ ಹೇಳಿರ್ತಕ್ಕಂಥದ್ದು ಎಲ್ರಿಗೂ ತುಂಬಾ ಅಂದ್ರೆ ತುಂಬಾ ಯಥಸ್ ಆಗಿರ್ತಕ್ಕಂಥದ್ದು ಮಕ್ಳು ಎಲ್ಲರೂ ಅನುಸರಿಸಬೇಕು ಅಂತ ಹೇಳ್ತಾ ನಿಮ್ ಕಾರ್ಯಕ್ರಮ ಇದೇ ರೀತಿ ಯಶಸ್ವಿ ಆಗಲಿ ಅಂತ ಹಾರೈಸಿದ್ರು अति <laughs> सिद्ध जय भारत माता दसवीं कक्षा की मातृभूमि कविता बहुत अच्छी तरह से होती है इसी को तो नेक्स तो है नेक्स्ट गाना गाइए इसका राग भी बहुत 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 अच्छा सर सर मेरी तरफ से आपको धन्यवाद धन्यवाद ತುಂಬಾ ಚೆನ್ನಾಗಿದೆ ಅಂತ ಹೀಗೆ ಬಹುತೇಕ ಪ್ರಭಾವೇನ ಶಿಲಾ ಭಗವತಿ ಶಂಕರ ಆಚಾರ್ಯ ಪ್ರಭಾವಿನ ಭವತಿ ಸುಶಿಕ್ಷಿತ ಅಂತಕ್ಕಂತಹ ಒಂದು ಸಂಸ್ಕೃತದ ಶ್ಲೋಕ ಇವತ್ತು ನಾವು ಹೇಳ್ತಾ ಇದ್ವಿ ಒಬ್ಬ ಅರ್ಚಕನಿಂದ ಶಿಲೆಯೂ ಸಹ ಶಂಕರ ಶಂಕರನ್ನ ಹುಡುಕುವಂತ ಹಾಗೆ ಒಬ್ಬ ಉತ್ತಮ ಶಿಕ್ಷಕರಿಂದ ಒಂದು ಶಿಲೆಯು ಸಹ ಒಬ್ಬ ವಿದ್ಯಾರ್ಥಿಯಾಗಿ ರೂಪುಗೋತನೆ ಅಂತಕ್ಕಂಥದ್ದೇ ಈ ಒಂದು ದಿನ ನಮ್ಮ ಆವರಣದಲ್ಲಿ ನಡೆಸ್ತಕ್ಕಂತಹ ಈ ವಿದ್ಯಾರ್ಥಿ ಲೋಕ ಒಂದು ಗ್ರೂಪ್ ಆಫೀಸರಿಂದ ಮಕ್ಕಳಿಗೆ ವಿಶೇಷವಾದಂತಹ ಒಂದು ಪದ್ಯಗಳನ್ನ ಹಾಗೂ ಮಗಿಗಳನ್ನ ಮಕ್ಕಳು ಆಡುತ್ತಾ ಕಲಿಯುವಂತಹ ಒಂದು ಚಾಕಚಕ್ರತೆ ಒಂದು ಜಾದು ರೂಪದಲ್ಲಿ ಇವತ್ತು ತೋರಿಸಿದ್ದಾರೆ ಅವರಿಗೆ ನಮ್ಮೆಲ್ಲ ಶಾಲೆಯ ಪರವಾಗಿ ಮುಖ್ಯೋಪಾಧ್ಯಾಯ ಪರವಾಗಿ ಎಲ್ಲರಿಗೂ ಸಹ ತುಂಬಿದ ಒಂದು ಧನ್ಯವಾದಗಳನ್ನು ಅವರಿಗೆ ನಾನು ಅರ್ಪಿಸ್ತಾ ಇದ್ದೇನೆ ಇಂಗ್ಲಿಷ್ ಅಲ್ಲಿ ಹೆಚ್ಚಿದ್ದಾರೆ ವರ್ಕ್ ಮಾಡ್ತಾ ಇದ್ದೀನಿ ಇವರು ಪೈಮ್ ಪೊಯಮ್ಸ್ ಆಗಿರ್ಬೋದು ಮತ್ತೆ ಟೇಬಲ್ಸ್ ಆಗಿರ್ಬೋದು ಎಲ್ಲ ಸಹ ಚೆನ್ನಾಗಿ ಸಾಂಗ್ಸ್ ಮೂಲಕ ಮಾಡ್ಕೊಟ್ಟಿದ್ದಾರೆ ಸೊ ಚೆನ್ನಾಗಿ ಚೆನ್ನಾಗಿ ಈ ಕಾರ್ಯಕ್ರಮ

సిద్ధి దవి రక హాస దలి

ಹೋದು ಬಲಹಾಗಿದ್ದರೂ ಅಲ್ಲಿ ಮಗ್ನಾಗಿರುವಂಥ ಹುಡುಗರಿಗೆ ಒಂದು ಮನೋರಂಜನೆ ಕಾರ್ಯಕ್ರಮ ಕೊಟ್ಟಿದ್ದೀರಿ ಈಗ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ ಜೀವನ ಮುಂದುವರೆಸ್ಕೊಂಡೋಗಿ ಅಂತ ಹೇಳಿ ನಾನು ಮಾತಾಡೋಣ ಕಿರಿಯ ಕಾರ್ಯಕ್ರಮದಲ್ಲಿ ಪಾಠ ಮಾಡ್ತಿದ್ದೀನಿ ನಾನು ಇತ್ತೀಚೆಗೆ ನಲ್ಲಿಕೈ ತರಗತಿಗಳನ್ನು ಕೋರ್ಥ ಇರೋದರಿಂದ ಹೆಚ್ಚಿನ ನಡಿಕಾಯಿ ಪದೇಗಳಿದ್ದರೆ ತುಂಬ ಚೆನ್ನಾಗಿತ್ತು ಅಂತ ನನ್ನ ಅನಿಸಿಕೆ ಇದ್ರ ಜೊತೆಯಲ್ಲಿ ಮ್ಯಾಜಿಕ್ ಮಾಡಿ ಅದನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ತಿಳಿಸ್ಕೊಟ್ರಿ ಇದರಿಂದ ವೈಜ್ಞಾನಿಕ ಮನೋಭಾವನೆ ಮಕ್ಕಳಲ್ಲಿ ಬೆಳೀತಾರೆ ಅಂತ ಹೇಳಿಕ್ಕೆ ನನಗೆ ಇಷ್ಟಪಡ್ತೇನೆ ಈ ಕಾರ್ಯಕ್ರಮ ಒಂದು ಅಥವಾ ಒಂದೂವರೆ ಗಂಟೆಗಿಂತ ಒಂದು ಇಡೀ ತರಗತಿ ಅಂದ್ರೆ ಒಂದು ದಿನ ಪೂರ್ತಿ ಇದ್ದರೆ ತುಂಬಾ ಚೆನ್ನಾಗಿತ್ತು ಅನ್ನೋದು ನಾನು ಬಾಬು ಲೈಫ್ ಅಂತ ಹೇಳಿ ಸಮಾಜ ವಿಜ್ಞಾನ ಶಿಕ್ಷಕ ನನಗೆ ಜನಪದ ಗೀತೆ ಅಂದ್ರೆ ತುಂಬಾ ಹೆಚ್ಚಿನ ಜನಪದ ಗೀತೆಗಳನ್ನ ಮತ್ತು ಭಾವಗೀತೆಗಳನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಮನೋರಂಜನೆ ಚೆನ್ನಾಗಿ ಮಕ್ಕಳನ್ನ ಒಂದು ಗಂಟೆ ಯಾವ ಲೋಟಾಗಿದೆಯೋ ಅಂತ ಗೊತ್ತಾಗಿಲ್ಲ ಆ ರೀತಿಯಲ್ಲಿ ಅವ್ರನ್ನ ಕಾನ್ಸರ್ವೇಶನ್ ಮಾಡ್ತೀವಿ ಸೊ ಉತ್ತಮವಾದ ಕಾರ್ಯಕ್ರಮ ಏನು ಹೆಚ್ಚಿನದಾಗಿತ್ತು ಅವು ಮನರಂಜನೆ ಕೊಡ್ತಾ ಮಕ್ಕಳಿಗೆ ನೀನು ಇದೇ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದೆ ಮಕ್ಕಳನ್ನ ಬೆಳಗ್ಗೆ ಎಲ್ಲ ತೊಡಕು ಅನ್ನೋದು ನನ್ನ ಅಭಿವೃದ್ಧಿ ಅಂತ ಹೇಳಿ ಕುಶ್ವಗಪ್ಪ ಅಂತ ಹೇಳಿ ಜಗತ್ತಿನ ಕಾಯಿಲೆ ಚೆನ್ನಾಗಿತ್ತು ನಮ್ಮ ಮಳೆ ಬಹಳ ಒಳ್ಳೆಯ ಒಂದು ಬಹಳ ಸಂತೋಷದಿಂದ ನಮಗೆ ಅನುಕೂಲ ಆಗ್ತದೆ ప్కావిండి సికు దిలేద్టి కావిం కుల్టి కావిం తిండి దెం కుల్టి దిాండిద్ నిండి కావాయు

subscribe to our channel and do not forget to press the bell